ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಜಾಯಿನ್ ಬಟನ್ ಕೂಡ ಐತಿ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ರೆ, ಹೆಲ್ಪ್ ಮಾಡ್ಬೇಕಂತ ಅನ್ಸಿದ್ರೆ ನೀವು ಮೆಂಬರ್ಶಿಪ್ಪು, ಸೂಪರ್ ಚಾಟು, ಸೂಪರ್ ಸ್ಟಿಕ್ಕರ್ ಅದು ತೊಗೊಳ್ರಿ. ಈಗ ನಾನು ನಾಷ್ಟಾಕ್ಕೆ ರೆಡಿ ಮಾಡಾಕತ್ತಿದ್ನಿ ನೋಡ್ರಿ. ಚುರ್ಮುರಿ ಭಾಳ ಅಂದ್ರೆ ಭಾಳ ಇದ್ದುವ, ಎಲ್ಲ ಮೆತ್ತಗಾಗ್ಬಿಟ್ಟಾವ ನೋಡ್ರಿ. ಯಾಕಂದ್ರೆ ನಮ್ಮ ಚಿನ್ನು ಚುರ್ಮುರಿ ತಿಂತಾನ, ಬಟ್ ಅವನ್ನ ಮತ್ತು ಕವರ್ ಆಮೇಲೆ ಅಂದ್ರೆ ಪ್ಲಾಸ್ಟಿಕ್ ಕಟ್ಟಿ ಇಡೋದೇ ಇಲ್ಲ. ಹಾಗಾಗಿ ಎಲ್ಲ ಮೆತ್ತಗಾಗ್ಬಿಡ್ತಾವ. ಅವಾಗ ತಿನ್ನಕ್ಕೆ ಹೋದ್ರೆ ಅವ ಚಲೋನ ಹತ್ತಂಗಿಲ್ಲ. ಒಂದೊಂದು ಸಾರಿ ಏನಂದ್ರೆ ಚೆಲ್ಲಿ ಬಿಡ್ಬೇಕು ಅನ್ನಿಸ್ತೈತಿ, ಬಟ್ ಆ ಚೆಲ್ಲೋ ಬದಲು ನಾವು ಅದನ್ನ ಯೂಸ್ ಮಾಡ್ಕೋಬೇಕು ನೋಡ್ರಿ. ತೋಸಿ ಅದನ್ನ ಒಗ್ಗರ್ಣೆ ಕೊಟ್ರೆ ಭಾರಿ ಹತ್ತೈತಿ, ವೇಸ್ಟನು ಆಗಂಗಿಲ್ಲ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನ ರಿಪೇರಿ ಮಾಡೋರು ಬಂದಾರ ನೋಡ್ರಿ, ಅಂದ್ರೆ ಕರೆಂಟದ್ದವ್ರು. ಯಾಕಂದ್ರೆ ನಮ್ಮ ಮನೆಯೊಳಗೆ ಭಾಳ ಪ್ರಾಬ್ಲಮ್ ಆಗತ್ತಿತ್ತು ಕರೆಂಟದ್ದು. ಯಾಕಂದ್ರೆ ಅರ್ಥಿಂಗು ಇರಕ್ಕಿಲ್ಲ, ಮತ್ತು ಮೀಟ್ರು ಎಲ್ಲ ಬಾದಾಗಿತ್ತು, ಮತ್ತು ಎಲ್ಲ ವೈರ್ಗಳ್ನೆಲ್ಲ ಇದಾಗಿ ಬಿಟ್ಟಿದ್ವು. ಹೀಗಾಗಿ ಮನೆಯೊಳಗೆ ಎಲೆಕ್ಟ್ರಿಕ್ ವಸ್ತುಗಳು ಏನೇ ಇದ್ರೂ ಕೂಡ ಎಲ್ಲ ಬಾದಾಗತ್ತಿತ್ತು ನೋಡ್ರಿ. ಬರೀ ರಿಪೇರಿಗೆ ರೊಕ್ಕ ಕೊಟ್ಟು ಕೊಟ್ಟು ಸಾಕಾಗಕತ್ತಿತ್ತು. ಟಿವಿನೂ ಎಷ್ಟೊಂದು ಸಾರಿ ಇದಾಯಿತು, ಮತ್ತು ಕಂಪ್ಯೂಟರ್ನು ಹಂಗೆ ಆಯಿತು, ಮತ್ತು ಮಿಕ್ಸರು ಈ ಥರ ಎಲ್ಲನೂ ಬಾದಾಗತ್ತಿದ್ದುವು. ಮೇನ್ ಇಂಪಾರ್ಟೆಂಟ ಕರೆಂಟ್ ಸರಿ ಇರ್ಬೇಕು ನೋಡ್ರಿ, ವೈರ್ಗಳು ಕ್ವಾಲಿಟಿ ಇರ್ಬೇಕು, ಆಮೇಲೆ ಮೀಟ್ರ್ ಎಲ್ಲ ಬರಬ್ಬರ್ ಇರ್ಬೇಕು, ಮತ್ತು ಆರ್ತಿಂಗ್ ಇರ್ಬೇಕು. ಸೊ ಇದೇನೋ ಭಾಳ ಪ್ರಾಬ್ಲಮ್ ಕೊಡತ್ತಿತ್ತು ನಮಗೆ. ಹಾಗಾಗಿ ರಿಪೇರಿ ಮಾಡೋರ್ನ ಕರ್ಸ್ಕೊಂಡಿದ್ರು ನಮ್ಮ ಹಸ್ಬೆಂಡ್ ಅವರು. ಸೊ ಅವರು ಬಂದು ಎಲ್ಲ ರಿಪೇರಿ ಮಾಡಾಕತ್ತಾರ. ಸೊ ಇದೊಂದು ಕೆಲಸ ಆದ್ರೆ ಟೆನ್ಷನ್ ಇಲ್ಲ ನೋಡ್ರಿ, ಇಲ್ಲಂದ್ರೆ ಸಾಕಾಗ್ಬಿಟ್ಟೈತಿ, ಎಲ್ಲಕ್ಕೂ ದುಡ್ಡು ಹಾಕಿ ಹಾಕಿ ಬೇಜಾರಾಗ್ಬಿಟ್ಟೈತಿ. ಸೊ ಈಗ ಒಳಗನು ಬಂದು ಎಲ್ಲ ವೈರ್ ಇದು ಮಾಡಾಕತ್ತಾರ ನೋಡ್ರಿ. ಹಿತ್ತಲ ಕಡೆ ಅದು ಬಲ್ಪ್ ನಾವು ಹಚ್ಬೇಕಂದ್ರೆ ಬಲ್ಪ್ ಹೋಲ್ಡರ್ನ ಎಲ್ಲ ಬಾದಾಗಿಬಿಟ್ಟಾವ ನೋಡ್ರಿ. ಸೊ ಅವನು ಕೂಡ ಎಲ್ಲ ಸರಿ ಮಾಡಿಸ್ಬೇಕು. ಹಂಗೆ ಡಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಮಮ್ಮಿ ಕಾಲ್ ಮಾಡತ್ತಿದ್ರು ನೋಡ್ರಿ. ಸೊ ಮನೆಗೆ ಬರ್ರಿ, ಕಡುಬು ಮಾಡ್ತೇನೆ, ಬಿಸಿ ಬಿಸಿ ಕಡುಬು ತಿಂದು ಹೋಗು ಅಂತ್ರಿ ಅಂಥೇಳಿ. ಹಾಗಾಗಿ ಬಂದಿದ್ವಿ. ಇಲ್ಲಿ ನೋಡ್ರಿ, ನಮ್ಮ ಚಿನ್ನು ಕಟ್ಟಿ ಮ್ಯಾಗ ಕೂತು ಬಿಟ್ಟಾನ ಹಿಟ್ಟು ಹಿಡ್ಕೊಂಡು.
ಮಸ್ತ್ ಐತ್ಲ ಇದನ್ನ. ಸ್ವಲ್ಪ ಕೊಡ್ಲ ಹಾಕಲ್ಲ ಇದ್ರೊಳಗ, ಇದ್ರೊಳಗ ಹಾಕಲಿ. ಮಮ್ಮ ಎಂತ ಇದು ಬಿಸಿ ಆಗತ್ಲ.
ಹ್ಞೂ.
ಇದು ಬಿಸಿ ಆಗತ್ಲ.
ಮತ್ತು ಬಿಸಿ ಐತದ.
ಮತ್ತೆ ಇದು ಬಿಸಿ ಐತಿ.
ಸ್ವಲ್ಪ ಆರ್ಲಿ ಇಡು ಇಟ್ಟ. ಏನದ? ಪಾಪಡೆ. ಈಗ ಒಂದು ಕಡುಬು ತಿಂದು ಬಂದು ಮಕ್ಕೊಂಡ ನೋಡ್ರಿ ಚಿನ್ನು. ಕಡುಬೆಲ್ಲ ಮಾಡಿದ್ಮ್ಯಾಗ ಇನ್ನೂ ಸ್ವಲ್ಪ ಹಿಟ್ಟು ಉಳೀತು ನೋಡ್ರಿ. ಹಾಗಾಗಿ ಸುಮ್ಮನೆ ಯಾಕೆ ಅದನ್ನ ವೇಸ್ಟ್ ಮಾಡೋದು ಅಂಥೇಳಿ ಪೂರಿ ಮಾಡ್ತೇನೆ ಗಪ್ಪ ಅಂಥೇಳಿ ಅದ್ರಾಗ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಮತ್ತೆ ನಾದ್ಕೊಂಡು ಇಲ್ಲಿ ಲಟ್ಸಾಕತ್ತಾರ ನೋಡ್ರಿ. ಇವನ್ನೆಲ್ಲ ಕರಿಬೇಕೀಗ. ಕಡುಬು ಮಾಡಿದಾಗ ಉಳ್ದಾಗ ವೇಸ್ಟ್ ಮಾಡ್ದಂಗೆ ನೋಡ್ರಿ. ಈ ಥರ ಮಾಡಿಬಿಟ್ರೆ ಟೆನ್ಷನ್ ಇರಂಗಿಲ್ಲ. ಏನಂದ್ರೆ ಫಿಶನ್ನು ಇದ್ದುವ, ಸೊ ಹಂಗಾಗಿ ಫಿಶ್ ಮಾಡಿಬಿಡು ನೀನು ಅಂಥೇಳಿ ಹೇಳಿದರು. ಸೊ ಅದಕ್ಕೆ ಫಿಶ್ ಫ್ರೈ ಮಾಡೋಕೆ ಇಲ್ಲಿ ಅರಿಶಿನ ಉಪ್ಪದು ಎಲ್ಲ ಇಟ್ಕೊಂಡು ಕೂತಿದ್ದಾನ. ಸಿಂಪಲಾಗಿ ಮಾಡಿಬಿಡ್ತೇನೆ ನೋಡ್ರಿ. ಅದು ಬೇಕು, ಇದು ಬೇಕು, ಇದು ಇದ್ರನ ಮಾಡಕ್ಕೆ ಬರ್ತೈತಿ, ಅದು ಇದ್ರನ ಮಾಡಕ್ಕೆ ಬರ್ತೈತಿ ಅನ್ನಂಗಿಲ್ಲ ನಾನಂತೂ. ಏನಿರ್ತೈತೋ ಅದನ್ನು ಯೂಸ್ ಮಾಡಿಕೊಂಡು ಮಾಡಿಬಿಟ್ಟಿರ್ತೇನೆ. ಸೊ ಏನೂ ಹಾಕಂಗಿಲ್ಲ, ಬರೀ ಉಪ್ಪು, ಖಾರ, ಅರಿಶಿನ, ಆಮೇಲೆ ಸ್ವಲ್ಪ ಗರಂ ಮಸಾಲ ಇಷ್ಟೇ ಹಾಕಿದ್ದೇನೆ ನೋಡ್ರಿ. ಇದು ರವೆ ಒಳಗೆ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೇನ. ಕೆಲವ್ರು ಏನಂದ್ರೆ ಅದು ಬೇಕು ಇದು ಬೇಕು, ಅದು ಇದ್ರನ ಮಾಡಕ್ಕೆ ಬರ್ತೈತಿ, ಇದು ಇದ್ರನ ಮಾಡಕ್ಕೆ ಬರ್ತೈತಿ ಅಂಥೇಳಿ ಎಲ್ಲನೂ ತೊಗೊಂಡು ಬಂದು ಕುಂತ್ಬಿಡ್ತಾರೆ. ಸೊ ಎಮರ್ಜೆನ್ಸಿಗೆ ನಾವು ಇಷ್ಟು ಇದು ಮಾಡ್ಕೊಂಡು ಮಾಡ್ಬೋದು ನೋಡ್ರಿ. ನೋಡ್ರಿ, ಈಗ ಫಿಶ್ಶಿಗೆ ಎಲ್ಲ ರೆಡಿ ಮಾಡಿದ್ದೇನೆ. ಮಸಾಲ ರವಾದು ಎಲ್ಲ ಹಚ್ಚಿ ಇಲ್ಲಿ ಸ್ವಲ್ಪ ಇದು ರವೆ ಉಳ್ದೈತಿ, ಅದು ಬೇಕಾದ್ರೆ ಆಮೇಲೆ ಮೇಲೆ ಹಾಕಕ್ಕೆ ಬರ್ತೈತಿ. ಗ್ಯಾಸ್ ಮ್ಯಾಗ ಒಂದು ಪ್ಯಾನ್ ಇಟ್ಟಿದ್ದೇನು, ಇನ್ನು ಕರಿಯೋಣಂತ, ಅಂದರೆ ಹುರಿಯೋಣಂತ. ನಮ್ಮ ಚಿನ್ನುಗ ವಿಡಿಯೋ ಮಾಡಂದ್ರೆ ಮಾಡುವಲ್ಲ ನೋಡ್ರಿ. ಸೊ ನಾನು ಮ್ಯಾನೇಜ್ ಮಾಡ್ಬೇಕೀಗ. ಒಂದೊಂದು ಹಾಕ್ತೇನು. ಫುಲ್ ಎಣ್ಣೆ ಒಳಗೆ ಕರಿಬೋದ, ಬಟ್ ಅದೇನಾಗ್ತೈತೆ ಅಂದ್ರೆ ರವೆ ಎಲ್ಲ ಎಣ್ಣೆ ಒಳಗೆಲ್ಲ ಬಿದ್ದುಬಿಡ್ತೈತೆ ನೋಡ್ರಿ. ಸೊ ಈಗ ಇಷ್ಟ ಸಾಕು, ಇನ್ನೂ ಇಲ್ಲದಾವ, ಇನ್ನು ನಾಲ್ಕು ಅದಾವು. ಈಗ ಎಲ್ಲ ಕೆಲಸ ಮುಗೀತು ನೋಡ್ರಿ. ಮಮ್ಮಿ ಚಾ ಮಾಡಿದ್ರ. ಸೊ ಏನಂದ್ರೆ ಪುರಿ ಮಾಡಿದಾರಲ್ಲ, ಪುರಿನ ಚಾದೊಳಗೆ ಎದ್ಕೊಂಡು ಎದ್ಕೊಂಡು ತಿಂದ್ರೆ ಭಾರಿ ಹತ್ತಾವ ನೋಡ್ರಿ. ನೀವು ಯಾರಾದರೂ ಟೇಸ್ಟ್ ಮಾಡಿ ನೋಡಿಲ್ಲ ಅಂದ್ರೆ ಆ ಥರ ನೀವು ಕೂಡ ಟ್ರೈ ಮಾಡಿರಿ, ಮಸ್ತ್ ಇರ್ತೈತಿ. ಜಸ್ಟ್ ಮನೆಗೆ ಬಂದೆ ನೋಡ್ರಿ. ನಮ್ಮ ಹಸ್ಬೆಂಡ್ ಅವರು ಕೂಡ ಬಂದ್ರೆ. ನಮ್ಮ ಚಿನ್ನುನ ಮಮ್ಮಿ ಮನೆಯೊಳಗೆ ಬಿಟ್ಟು ಬಂದೇನೆ, ಯಾಕಂದ್ರೆ ಸ್ವಲ್ಪ ಹೊರಗೆ ಹೋಗೋದೈತಿ ಒಬ್ರು ನೋಡಾಕ. ಒಬ್ರನ್ನಂದ್ರೆ ಹೇಳ್ತೇನೆ ನಿಮ್ಗೆ. ಸೊ ಇದ್ರೊಳಗೆ ಮತ್ತೆ ಏನೇನೋ ಕೊಟ್ಟು ಕಳ್ಸಿರ ಮಮ್ಮಿ ತಿನ್ನಾಕದು. ಏನದು ಕಡಬಂತೂ ಸಿಕ್ಕಾಪಟ್ಟೆ ತಿಂದೀವಿ, ಕಡಬ ಪುರಿ ಅದು ಫುಲ್ ಹೊಟ್ಟೆ ತುಂಬೈತಿ. ಇನ್ನೇನು ರಾತ್ರಿ ಹಸಿವು ಆಗ್ತೈತಿಲ್ಲೋ ಗೊತ್ತಿಲ್ಲ. ಸೊ ಈಗ ಮತ್ತೆ ರೆಡಿ ಆಗಿಬಿಟ್ಟು ಹೊರಗೆ ಹೋಗೋದೈತಿ, ಬರ್ರಿ. ಏನೇನಾಗ್ತೈತಿ ಹೇಳ್ತೇನೆ ನಿಮಗೆ. ಏನೂ ಇಲ್ಲ ನೋಡ್ರಿ, ಜಸ್ಟ್ ಡ್ರೆಸ್ ಆಗಿ ಚೇಂಜ್ ಮಾಡೀನಿ. ಒಂದು ಸ್ಕಾರ್ಫ್ ತೊಗೊಂಡೇನಿ, ಯಾಕಂದ್ರೆ ಚಳಿಗಾಲೆಲ್ಲ ಫುಲ್ ಥಂಡಿ ಹತ್ತತ್ತೆ ಅಂತ ಹೇಳಿ. ಈ ಗಾಡಿ ಮ್ಯಾಗ ಹತ್ತಿರ ಫುಲ್ ಥಂಡಿ. ಸೊ ಸಿಟಿ ಒಳಗೆ ಹೋಗೋದೈತಿ ನಾವು, ಅದಕ್ಕೆ ಚಿನ್ನೊಂದು ಬ್ಯಾಗ್ ತೊಗೊಳತ್ತಾನ, ಹೋಮ್ವರ್ಕ್ ಮಾಡ್ಲೇವು ಅಂತ ಹೇಳಿ, ಇಲ್ಲ ಟೈಮ್ ವೇಸ್ಟ್ ಮಾಡ್ತಾನೆ ಅಂತ ಹೇಳಿ.
ಹಾಂ.
ಬರಾಬರ ಹೋಗ್ಬೇಕಲ್ಲಿ.
ಹಾಂ, ಈಗ ಟ್ರೈ ಮಾಡಕೈತೇನ ನೀ? ಹಂಗೆ ಹೆಂಗೆ ಬೇಕಾದಂಗೆ ಹೋಗುದಲ್ಲ ಚಿನ್ನು.
ಏ, ಇವ್ ನೋಡ್ರ.
ಅದ ಒಂದು ನಾಳೆ ನೀನು ಇದು ನಿಂಬೆ ಹಣ್ಣಿಂದ ಚಮಚೆ ಐತಂತ. ಏನು ಹೇಳು?
ಅದಕ್ಕೆ ಟ್ರೈ ಮಾಡಕ್
ಲೆಮನ್ ಸ್ಪೂನ ಏನಂತಾರ? ಲಿಂಬು ಚಮಚ.
ದೋಸ್ತ,
ಹಾಂ, ನೀನ ಡ್ಯಾನ್ಸ್ ಮಾಡ್ಕೊಂತ ಹೋಗ್ಬಾರ್ದಪ್ಪ, ಬೀಳ್ತೈತಿ.
ಇದು ಡ್ಯಾನ್ಸ್ ಮಾಡತ್ತಲ್ಲ ನಾನು.
ಏ, ಹಂಗಲ್ಲ, ಅದ ಹೋಗ್ ಮಾಡ್ಕೋತ.
ಸೋಗ್ ಮಾಡೋ ಹಂಗ. ಹಾಂ ಹಾಂ, ಅಲ್ಲೇ ಅಲ್ಲೇ.
ಏ ತಂಗಿ, ಸ್ವೆಟರ್ ಕೊಡ್ಲೇನ?
ಬೇಡ.
ಗಾಡ್ಯಾಗ ಬಿಟ್ಟಿದ್ದೆ.
ಹಾಂ, ಸ್ಲೋ ಆಗಿ ಬರ್ಬೇಕು, ಹಂಗೆ ಡ್ಯಾನ್ಸ್ ಮಾಡ್ಕೊಂತ ಬರೋದಲ್ಲ. ಹ್ಞೂ ಹ್ಞೂ ಡ್ಯಾನ್ಸ್ ಮಾಡ್ಕೊಂತ ಹೋಗವ ಒಟ್ಟೆ ಇವ.
ಡ್ಯಾನ್ಸ್ ಮಾಡುವಂಗಲ್ಲ ಇಲ್ಲಿ ನಾಟಕ.
ದೋಸ್ತ, ಅಲ್ಲಿ ನೋಡಲ್ಲೇ, ಇಲ್ಲಿ ನಿಂಬು ಚಮಚ ದೊಡ್ಡ ಅದಾವ, ಅಲ್ಲಿ ಸಣ್ಣ ಇರ್ತಾವ.
ಏ, ಚಮಚೆ ಮತ್ತು ನಿಂಬೆ ಹಣ್ಣು ಎರಡು ತೊಗೊಂಬಂದಾರ.
ಏಯ್, ತಗೊಂಡ್ ಹೋಗೋದೇನ್ ನೀನ?
ಹಾಂ.
ಇದನ್ನ ತಗೊಂಡ್ ಹೋಗಿ ಬ್ಯಾಲೆನ್ಸ್ ಮಾಡಕ್ ಬರೋಬ್ಬರಿ ಐತಿ ಈಗ.
ಅದ ಈಗ ಟ್ರೈ ಮಾಡಿ ಇಲ್ಲೇ. ಈಗ ನಾವು ನಮ್ಮ ಚಿನ್ನು ನಮ್ಮ ಮಮ್ಮಿ ಕಡೆ ಬಿಟ್ಟು ಹೊಂಟಿವಿ ನೋಡ್ರಿ. ಅವ್ನು ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ವಿ, ಬಟ್ ಭಾಳ ಅಂದ್ರೆ ಭಾಳ ಥಂಡಿ ಐತಿ ನೋಡ್ರಿ. ಹಂಗಾಗಿ ನಾವು ಎಷ್ಟು ನಡ್ಗಾಕತ್ತೀವಿ ಗಾಡಿ ಮ್ಯಾಗ. ಇನ್ನು ನಾವಂದ್ರೆ ಭಾಳ ಇದು ಮಾಡ್ಕೋತಾನ ಅಂಥೇಳಿ ಬಿಟ್ಟು ಬಂದೇವಿ. ಸೊ ಇದು ಆದರ್ಶ ಪ್ಯಾಲೇಸ್ ಅಂಥೇಳಿ ಬೋಗಾರಸ್ ಕಡೆ, ಅಂದ್ರೆ ಲಿಂಗರಾಜ್ ಕಾಲೇಜ್ ಎದುರುಗಡೆ ಐತಿ. ಈಗ ನಾವು ಇದು ಏನಂದ್ರೆ ಬೇಕ್ರಿಗೆ ಬಂದೀವಿ ನೋಡ್ರಿ. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಅವರ ಮಾವ, ಅಂದ್ರೆ ನಂಗೆ ನಾದ್ನಿ ಗಂಡ ಆಗ್ಬೇಕು. ಸೊ ಅವ್ರಿಗೆ ಆರಾಮಿಲ್ಲ ನೋಡ್ರಿ.
ಹೌದು, ನಾವು ತಗೊಂಡು ನಾರ್ಮಲ್ ಇರ್ತಾವ.
ಆರಾಮಿಲ್ಲ ಅಂದ್ರೆ ಗಾಡಿ ಮ್ಯಾಗಿಂದ ಬಿದ್ದಾರ ಅವ್ರು ರಾತ್ರಿ ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ. ಹಾಗಾಗಿ ಭಾಳ ಪೆಟ್ಟು ಹತ್ತೈತಂತ, ಅದಕ್ಕೆ ನೋಡ್ಬೇಕಂಥೇಳಿ ಹೊಂಟೇವಿ. ರಾತ್ರಿ ಟೈಮ್ ಭಾಳ ಆಗೈತಿ, 9 ಗಂಟೆ ಆಗೈತೆ ನೋಡ್ರಿ. ಸೊ ಲೇಟ್ ಮಾಡಿ ಎಲ್ಲ ಮುಗಿಸ್ಕೊಂಡು ಹೊಂಟೇವಿ, ಯಾಕಂದ್ರೆ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆದ್ರೂ ನಡೀತದ ಅಂಥೇಳಿ. ಈ ಕಡೆ ಎಲ್ಲ ಗಲ್ಲಿಯೊಳಗೆ ರೋಡೆಲ್ಲ ಭಾಳ ಸಣ್ಣ ಇರ್ತಾವೆ ನೋಡ್ರಿ. ಬಟ್ ಮನೆಗಳು ಮಾತ್ರ ಉದ್ದ ಉದ್ದ ಕಟ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಲೈಟಿಂಗ್ ಎಲ್ಲ ಹಾಕಿದಾರೆ ನೋಡ್ರಿ. ಬಟ್ ವಿಡಿಯೋ ಮಾಡ್ಬೇಕಂದ್ರೆ ಫುಲ್ ಉದ್ದ ಮನೆ ಇರೋದ್ರಿಂದ ಆಗ್ತಾನೆ ಇಲ್ಲ. ಸೊ ಈಗ ನಾವು ಹೋಗಾಕತ್ತೇವಿ. ಈ ಕಡೆ ಎಲ್ಲ ಹಿಂಗೆ ನೋಡ್ರಿ, ಸಂದ್ರ ಇರ್ತಾವ, ಮ್ಯಾಗಿನ ಮನೆ ಮಹಡಿ ಮೇಲೆ ಇರ್ತಾವ. ಸೊ ಹತ್ಕೊಂಡು ಹೋಗ್ಬೇಕಾ. ನೋಡಕ್ಕೆ ಹೋಗಿದ್ವಿ ನೋಡ್ರಿ, ಬಟ್ ನಾನು ವಿಡಿಯೋ ಮಾಡಲಿಲ್ಲ. ಯಾಕಂದ್ರೆ ಕೆಲವೊಂದು ರೂಲ್ಸ್ ನೋಡ್ರಿ, ಆ ಥರ ಎಲ್ಲ ವಿಡಿಯೋಗಳು ಮಾಡಬಾರ್ದು ಅನ್ನೋದು ಇರ್ತೈತಿ. ಹಾಗಾಗಿ ನಾನು ಮಾಡಿರಂಗಿಲ್ಲ, ಜಸ್ಟ್ ಎಕ್ಸ್ಪ್ಲೇನ್ ಮಾಡಿರ್ತೇನೆ ಅಷ್ಟೇ, ಏನು ಎತ್ತ ಅಂಥೇಳಿ ಪ್ರತಿಯೊಂದನ್ನು ಹೇಳಿರ್ತೇನೆ ಅಷ್ಟೆ. ನಮ್ಮ ಚಿನ್ನುಗ ಥಂಡಿ ಭಾಳ ಹತ್ತತೈತೆ ನೋಡ್ರಿ, ಹಂಗಾಗಿ ಫುಲ್ಲು ಚೀರಾಕತ್ತಾನ, ಥಂಡಿ ಭಾಳ ಹತ್ತತೈತೆ ನನಗೆ ಅಂತೇಳಿ. ನಡು ಕುಣ್ಸಿದ್ವಿ, ಬಟ್ ಅದು ಚಳಿ ಹತ್ತೋದನ ನೋಡ್ರಿ ಚಳಿಗಾಲದಾಗ. ಸೊ ಚೀರಾಕತ್ತಾನ. ನಂಗಿಲ್ಲ ಚಿನ್ನ,
ಎಷ್ಟು ಕೊಟ್ಟಿದ್ದೆ?
ಒಂದು ಈಟ ಕೊಟ್ಟಿದ್ದಿ, ನನಗೊಂದು ಪೂರ್ತಿ ಕೇಕ್ ಕೊಡ ನೀನು. ಕೇಕ್ ತೊಗೊಂಬಂದಿದ್ವಿ ನೋಡ್ರಿ ಬರ್ಬೇಕಾದ್ರೆ, ಅಂದ್ರೆ ಹೋಗೋ ಮುಂದೆ ತೊಗೊಂಡೋಗಿದ್ವಿಲ್ಲ, ಚಿನ್ನುಗೂ ಅಂತೇಳಿ ತೊಗೊಂಬಂದಿದ್ವಿ.
ಬಂಡಲ್. ಮಸ್ತ್ ಬಂಡಲ್.
ಮಸ್ತ್ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಐತಿ.
ಒಳಗಿದ್ರ ಪಿಂಕ್ ಐತ್ರಿ.
ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಐತಿ.
ಯಾವ ಬಂದ್ ಮಾಡ್ಲಿ?
ತಿನ್ಲ ಸುಂದ್ರಿ, ತಿನ್ನ. ಅವಾಗಿಂದ ಎಷ್ಟು ಬಡ್ಕೊಂಡು ತಿನ್ನತ್ತಿದ್ದಿ, ತಿನ್ ಮತ್ತೀಗ ತಿನ್ನ, ಹೆದ್ರ ಬೇಡ. ಹೀಟರ್ ಏನು ಸೌಂಡ್ ಬಂದ್ರೆ ಓಡ್ ಹೋಗೋದೇನ? ಓಯ್, ಹೀಟರ್ ಹಚ್ಕೊಂಡು ಕೂತೇವಿ ಇಲ್ಲಿ. ಥಂಡಿ ಫುಲ್ ಅಂದ್ರೆ ಫುಲ್ ಥಂಡಿ ಐತಿ.
ಇದು ಆರೆಂಜ್ ಕಲರ್ ಐತೆ ನೋಡ್ರಿ.
ಚೊಲೋ ಅಲ್ಲ.
ನಾಲ್ಕು ತೊಗೊಂಡಿದ್ವಿ. ಎರಡು ಆರೆಂಜ್, ಒಂದು ಪಿಂಕ್ ಇತ್ತು ಮತ್ತು ಇನ್ನೊಂದು ಬ್ಲ್ಯಾಕ್ ಅಲ್ಲ, ಚಾಕ್ಲೇಟ್ ಕಲರ್.
ಬ್ಲ್ಯಾಕ್. ಚಾಕ್ಲೇಟ್ ಅಂತೂ ನಮ್ಮ ಪಪ್ಪ.
ಸಖತ್ತಿತ್ತಲ್ಲ ಅದು.
ಹಾಂ, ನಂದ ಭಾಳ ಟೇಸ್ಟಿ ಇತ್ತು.
ಹಾಂ, ನಿಂದ ಭಾಳ ಟೇಸ್ಟಿ ಇರ್ತೈತಿ. ಹಲ್ ಮುರಿತ್ ನೋಡ್ರಿ, ಮತ್ತೊಂದು ಒಂದು ತೋರಿಸ್ತೀನಿ. ಹಾಂ, ಅಲ್ಲ ಅಳಗಾಡತ್ತಿತ್ತದ, ಅದು ಮುರಿತ.
ವಾಪಸ್ ಒಂದು ಹಲ್ ಬರ.
ಹಾಂ, ಮತ್ತೊಂದು ಬರಾತೈತೆ ಅದ್ರ ಜೊತೆ ನನ್ನ. ಸೊ ಇವತ್ತಿನ ವಿಡಿಯೋ ಇಷ್ಟೇ ನೋಡ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.
ಮಾಡ್ಕೊ, ಈಗ ಬೇಕಂತ.